ಸಾಕಾ ಸಾಕ ಮರ್ಯಾದೆ ಮತ್ತು ಬೇಕಾ? ಚಾನರ್ದು ಹೇಳಿದೆ ಮನೆಯಲ್ಲಿ, ಬೇಡ ಬೇಡ ಹೋಗೋದು ಬೇಡ, ನಾವು ಬರೋಕ್ಕಾಗಿ ಫೋನ್ ಮಾಡ್ದಾರಲ್ಲ ಅವರು ಅಂತ. ನನ್ನಷ್ಟುದ್ದಕ್ಕೂ ಇದು ಮಾಡಿದೆ. ಏ ನೀನೇ ಸಯ್ಯ ರಾಜಕೀಯ ತವ್ರ ಮನೆ ಕಂಡಳ, ನಿನ್ನ ಅತ್ತಿಗೆ ಅದು ಹೆಣ್ಣಿನ ಜಾತಿನೇ ಅಲ್ಲ ಬಿಡು. ಹೆಣ್ಣಿನ ಜಾತಿ ಆಗಿದ್ರೆ ಅದು ಈ ಥರ ಮಾಡ್ತಿರ್ಲ. ಕಾರ್ ಬಂದು ನಿತ್ತಕ್ಕೂ ನೋಡದೆ, ಕಿರಿ ಹಿಡಿದು ನೋಡಿದೆ, ನಾನು ನೋಡ್ತಾನೇ ಇದ್ದೆ ಅದನ್ನು. ನಾವು ಅಂತ ಗೊತ್ತಾದಕ್ಕೂ ಅಲ್ಲಿಂದ ಎದ್ದು ಹೋಗಿದೆ. ಏನಾದರೂ ಗಂಟೆ ಅಂತ ತಿಂದಿವೆ ನಾವು. ಬಾಯಲ್ಲೊಂದು ನಾಲ್ಕು ಮಾತು ಮಾತಾಡ್ಸೆ ಹೋಗೋಕ್ಕಾತಿರ್ಲ. ಎಷ್ಟು ವರ್ಷದ ಮೇಲೆ ಬಂದಿದ್ದ ಇಂಥವು ಮನೆಗೆ ಬರ್ಬೇಕಂತೆ. ನೀನಂತೂ ಬಂದಲ್ಲ, ನನ್ನ ಮಗಳು ಅಳಿಯನ್ನ ಕರ್ಕೊಬಂದಲ್ಲ, ಅವಕ್ಕೂ ಒಂದು ಬೆಲೆ ಇಲ್ದಿದ್ದಂಗೆ ಆತಲ್ಲ. ಎಂತ ಕರ್ಕೊಬರ್ಬೇಕು ಹಿಂಗಿದ್ದ ಜಾನಕ್ಕೆ, ಹಿಂಗಿದ್ದ ಜಾಗಕ್ಕೆ? ಏನೋ ಒಳ್ಳೆವಾಗಿದ್ದಕ್ಕಾತು. ಇದು ಯಾರು ತಿಕ್ಳುಗರಿಯರಾದರೆ ಉರ್ಸಿಡಿ ಹೇಳ್ತಿರ್ತಾರೆ ಗೊತ್ತಾನ, ನಿನ್ನ ಅತ್ತಿಗೆ ಮಾಡಿದ ಆಮಂತ್ರಣ.
ಸ್ವಲ್ಪ ಸುಮ್ಮನೆ ನಿಂತ್ಕೊಳ್ಳಿ ಪುಣಾತ್ಮ, ನಿಮ್ಮ ದಮ್ಮಯ್ಯ ಅಂತೀನಿ. ಹಣ ಇತ್ಲಾಗೆ ನೋಡ್ತಾ ಇದ್ದಾನೆ, ಏನು ಜ್ಞಾನ ಮಾಡ್ಬೇಕು ಅವ? ಅವ್ರು ನಮ್ಮನ್ನು ನೋಡ್ಯಾರ ನೋಡ್ಲ, ಈಗ ಮನೆಗೆ ಹೋಗ್ತೀವಲ್ಲ ಗೊತ್ತಾಗ್ತದೆ. ಹಂಗಾರೆ ನೋಡಿದ್ರೆ ಮಾತಾಡ್ಸ್ತಾ ಇರ್ತಾರನ್ರಿ. ಮನೆಯಲ್ಲಿ ಕಾರ್ಯ ಮಾಡ್ಕೊಂಡ್ಮೇಲೆ ಅವ್ರಿಗೇನು ಪುರ್ಸತ್ತಿರ್ತದ? ಏನು ಬಾಟ್ರೆ ಅಂತ ಥರ ಕೇಳಿದ್ರೆ ಎಂಥದ, ಹಂಗಾಗಿ ಹೋಗ್ಯಾರೆ. ಗಂಡ ಹೆಂಡತಿ ಪೂಜೆ ಕೂತಿದ್ರಲ್ಲ, ಬಟ್ಟೆ ಎಲ್ಲ ಇದೆ, ಬೇರೆ ಬಟ್ಟೆ ಹಾಕಿ ಬರೋಕೆ ಹೋದ್ರೆ ಇನ್ನೆಂಥದ. ಹಾಂ, ರಾಕೇಶ್ ನಿತ್ಯ ಇರೋನ ಪಲ್ಲವಿ ಗಂಡನ ಮಾತಾಡ್ಸ್ಕೊಂಡೇ ಹೋಗ್ಲಾ. ನಾವು ಕಾಣಲೇನ ಗಂಡ ಹೆಂಡತಿ ಪೂರ್ವಿತ ರಾಕೇಶ ಇಬ್ಬರು ಪಲ್ಲವಿಗನ್ನ ಪಲ್ಲವಿ ಗಂಡನ ಮಾತಾಡ್ಸಿ ಹೋಗ್ಯಾರಪ್ಪ. ನಾನು ನೋಡ್ತಿದ್ದೇನೆ, ನಿಮ್ಗೆ ಅವು ಕಾಣಲ್ಲ, ಮಾತಾಡಿಸ್ತೇ ಇದ್ದೆ ಸುಮ್ಮನೆ ಕಾಣ್ತದೆ. ಈಗ ಮಗು ಸರಿತಾ ಆಗಲಿ, ನಮ್ಮ ಅಣ್ಣಯ್ಯ ಆಗಲಿ, ಸರಿತನ ಗಂಡ ಆಗಲಿ ಎಷ್ಟು ಆಸೆ ಮಾಡಿದ್ರ ಅದು ಕಾಣಲ್ಲ ನಿಮಗೆ.
ಅಲ್ಲ ಅನಿಲ, ಎಂತ ಎಷ್ಟೊತ್ತಾಗಿದೆ ಮಾರಯ್ಯ ಮಾತಾಡ್ತಾನೇ ಇದ್ದೀರಪ್ಪ ಗಂಡ ಹೆಂಡ್ತಿ. ಮನೇಲೇನು ಪುರ್ಸೊತ್ತಿರಲ್ಲ ಅಂದ್ರೆ ನಿಮಗೆ ಮಾತಾಡೋಕ್ಕೆ? ಎಂಥರಾಗಲಿ ಹೊಸ ಜೋಡಿ ಬಂದಂಗೆ ಬಂದಿರ. ನೋಡಿದ್ರೆ ಸುಮಾರು ಜನ ಕೇಂದ್ರು ನನ್ನ ಹತ್ರ, ಇದ್ಯಾರು ಇದ್ಯಾರು ಅಂತ. ನನಗೂ ಹೇಳಿ ಹೇಳಿ ಸಾಕಾತ ಮಾರಯ್ಯ.
ಇಲ್ಲಪ್ಪ, ಎಂಥ ಹೊಸ ಜೋಡಿ ವಾಗೀಶಣ್ಣ, ನಮ್ಗಿಂತ ಹೊಸ ಜೋಡಿ ನೀವೇಯ. ಆ ಥರ ಮಿಂತಿದ್ದೀರಿ ಮಾರ್ರ, ನಮಗೆ ಹೇಳ್ತಾ ಇದ್ದೀರಿ. ನಾವು ಒಟ್ಟು ಗಡಿ ಬಿಡಿಗೆ ಸಿಕ್ಕಿದ್ದೊಂದು ಜೊತೆ ಬಟ್ಟೆ ಹಾಕೊಂಡು ಬಂದಿದ್ದು. ಇವಳು ಹೇಳಲೂ ಇಲ್ಲ ಮೊದಲೇ. ನಿನ್ನೆ ರಾತ್ರಿ ಫೋನ್ ಮಾಡ್ಕೊಂಡು ಹೇಳ್ತಾ ಇದ್ದಾಳೆ, ಹೋಗಲೇಬೇಕು ಮಾವನ ಮನೆಗೆ, ಅಲ್ಲಿ ಪೂಜೆ ಅಂತೆ ಅಂತ. ನಮ್ಮದು ಈಗ ತೋಟದ ಬೇಸಾಯ ಆತ ಅದೇ ಒಟ್ಟು. ಮತ್ತೆ ಎಂತ ಮಾಡೋದು ಮಾರ್ರ, ನಿಮಗೆ ಗೊತ್ತಲ್ಲ. ಹೋಗ್ಬೇಕು ಅಂತ ಹೇಳಿ ಹಠ ಹಿಡಿದ ಮೇಲೆ ಹೋಗದೆ ಇದ್ರೆ ಆಗಲ್ಲಲ್ಲ. ಅದು ನೀವು ಹೇಳೋದು ಸಮಯ, ಅದು ಪಲ್ಲವಿದೇನು ತಪ್ಪಿಲ್ಲ. ನಮಗೆ ಧರ್ಮರು ಆಗಿದ್ದು ಮಾರ್ರ. ಈಗ ನಮ್ಮ ಮನೆಯಲ್ಲೋ ಗಂಡು ಮಕ್ಕಳಿಲ್ಲ, ನಿಮಗೆ ಗೊತ್ತಲ್ಲ. ಎಲ್ಲ ಇದು ಫೋನ್ ನಂಬರ್ ಎಲ್ಲ ಪಟ್ಟಿ ಮಾಡಿ ಬರೆದಿಟ್ಕೊಂಡಿದ್ದು. ನಿಮ್ಮ ಮನೆದು ಜಲ್ಜರ್ ಮನೆದು ಹೆಂಗೋ ಇತ್ತಲ್ಲ, ಫೋನ್ ಮಾಡೋಕ್ಕಂತ ಕೊಟ್ಟಿದ್ದು. ಅವು ಮಾರ ಎಲ್ಲರಿಗೂ ಮಾಡೀನಿ ಅಂತ ಹೇಳ್ದ. ನಾವು ಈ ಕೆಲಸದ ಗಡ್ಬಿಡಿಲಿ ಮರ್ತೇ ಹೊತ್ತು. ನಿನ್ನೆ ಸರಿತ ಜ್ಞಾನ ಮಾಡ್ದಳು. ಅಯ್ಯೋ ದೇವ್ರೆ, ಹಿಂಗಾತಲ್ಲ, ಈಗ ಅತ್ತೆ ಮನೆಗೆ ಹೇಳ್ಬೇಕಲ್ಲ ಅಂತೇಳಿ ಮತ್ತೆ ಜನನೇ ಕಳ್ಸೋದು ಅಂತ ಮಾಡ್ದು. ನೋಡೋಣ ಅಂಥೇಳಿ ಕಡೆಗೆ ಫೋನ್ ಮಾಡೋಕ್ಕೂ ಮತ್ತೆ ಬರ್ತೀನಿ ಅಂತಲ್ಲ ಜಲ್ಜ. ಹಾಗಾಗಿ ಮತ್ತೆ ಸುಮ್ಮನೆ ಹಾಕೊಂಡು ನಮ್ಮ ಕಡೆಯಿಂದನೇ ಒಂದು ಪರಾಮರ್ಶೆ ಆಗಿದ್ದು ಮಾರ್ರ ಅದು. ಪಲ್ಲವಿಗೆ ಅಂತ ಹೇಳ್ಬೇಡಿ ನೀವು.
ಇಲ್ಲ, ಪಲ್ಲವಿಗೆ ಅಂತ ಇನ್ನೆಂತ ಹೇಳೋದು? ನಾ ನಮ್ಮನೇಲಿ ನಿಮ್ಮ ತಂಗಿಗೆ ಹೇಳಿದ್ರೆ ಅದು ನನ್ನ ಮಾತೇ ಕೇಳಲ್ಲ. ತವ್ರ ಮನೆ ಅಂದ್ರೆ ಅದೊಂದು ಏನಿದೆ ಏನಪ್ಪ. ನಾನು ನಮ್ಮನೆ ಕಾರ್ಯ ಎಲ್ಲ ಮಾಡ್ಕೊಂಡಾಗ ನನ್ನ ತಂಗಿ ಮನೆಗೆಲ್ಲ ನಾನೇ ಹೋಗಿ ಕರೆದು ಬರೋದು. ನಾ ಫೋನ್ ಗೀನ್ ಮಾಡಿ ಚೀಟಿ ಬರೆದು ಬೇರೆಯವ್ರಿಗೆ ಕೊಡಲ್ಲ. ತಂಗಿ ಮಕ್ಕಳ ಮನೆಗಾಗಲಿ ತಂಗಿ ಮನೆಗಾಗಲಿ ನಾನೇ ಹೋಗೋದು. ಆ ಥರ ರಿವಾಜು ನಮ್ಮಲ್ಲೆಲ್ಲ. ಹೊರ್ಕೊಟ್ಟು ಹೆಣ್ಮಕ್ಳ ಮನೆಗೆ ಮನೆಗೆ ಹೋಗಿ ಕರೆದು ಬರ್ಬೇಕು ಅಂತಾರೆ. ಒಂದೂರ ಒಂದೊಂದು ಥರ ಇರ್ತದೆ. ನಿಮ್ಮ ಕಡೆ ಎಲ್ಲ ಹೆಂಗದೇನ? ಓಹೋ, ರಿವಾಜ್ ಆ ಥರ ಇರೋದಾ? ಇದು ನಂಗೆ ಗೊತ್ತಿರಲ್ಲ ಮಾತ್ರ. ನಮ್ಮನೆಗೂ ಏನು ಬರಲ್ಲ, ಕರಿಯೋಕ್ಕೆ ಯಾರೂ ಬರಲ್ಲ, ನಾವೇ ಬಂದಿದ್ದು. ಇನ್ಮೇಲೆ ಹೇಳ್ಬೇಕು ಸರಿತನ ಹತ್ರ ನಮಗೆ ಮನೆಗೆ ಬಂದು ಕರಿಬೇಕು ಅಂತ.
ಇದು ಒಳ್ಳೆ ಕತೆ ಆಯ್ತಲ್ಲ, ನೀವು ಹಾಗೆ ಹೇಳ್ತಿದ್ದೀರಲ್ರಿ. ನಿಮ್ಮ ಮನೆಗೆ ಬಂದು ಯಾರು ಕರಿಯೋರು ಯಾರಿಲ್ಲಿ? ನೀವೇ ಹೋಗಿ ಎಲ್ಲರ ಮನೆಗೆ ಕರಿಬೇಕು ಲೆಕ್ಕ ಅಂದರೆ. ನಿಮ್ಮದು ಮನೆಯೇ ಅಲ್ಲ ಇದೀಗ. ಅಪ್ಪಾಜಿ ಹೇಳಲ್ಲ ಈಗ ಮನೇಲಿ ಗಂಡು ಮಕ್ಕಳಿಲ್ಲ ಅಂತ. ನೀವು ಮನೆ ಮಗ ಇದ್ದಂಗಿದ್ದು ಹಿಂಗೆ ಹೇಳೋದನ್ರಿ.
ಹ್ಞೂ, ಅದು ಒಂದು ಹೌದಯ್ಯ ಸರಿತ್ ಹೇಳೋದು. ಸರಿತಗಾರ ಈಗ ಅಣ್ಣ ತಮ್ಮ ಇಲ್ಲ, ನೀವು ಅವಳಿದಿಕ್ಕಳೆ ಜವಾಬ್ದಾರಿ ತಗೋಬೇಕು ಅಂತ ಹಂಗೆ ಅದೊಂದು ತಲೆ ಬಿಸಿ ಇಲ್ಲ. ನೆಂಟು ಬಾವು ಅದಾರೆ, ಬರಲಿ ಬಿಡಲಿ, ಫೋನು ಮಾಡಲಿ ಮಾಡದೆ ಇರಲಿ, ನೆಂಟು ಭಾವ ಅಂತೂ ಅದಾರೆ ಹೆಸರಿಗೆ. ಹಾಂ, ಹಂಗಾರೆ ಒಂದು ಕೆಲಸ, ಇನ್ಮೇಲೆ ನನಗೇನು ಭಾಳ ತಲೆ ಬಿಸಿ ಇಲ್ಲ, ಅಲ್ಲೇ ಹತ್ತಿರ ಮನೆಗೆ ಹೋಗಿ ಕರಿಬೋದು. ಎಂಥದ ಮರೆಯ, ನಿಮ್ಮ ಕಾಲಕ್ಕಾರು ಎಲ್ಲ ಎಂಥ ಆಗ್ತದೆ ನೋಡ್ಬೇಕು. ಇಷ್ಟು ದಿವಸ ಅಂತ ಅಂತ ಒಂದೇನಿದಿಲ್ಲ. ಅಲ್ಲ ಗೌಡ್ರೆ, ಹೀಗೆ ಮಾತಾಡ್ತಾ ನಿಂತ್ರೆ ಆಗಲ್ಲ. ಈಗ ಅಲ್ಲಿ ಆ ಕಡೆ ಎರಡು ಪೂಜೆ ಆಯ್ತಾ ಒಂಚೂರು ನೋಡಿದರೆ ಆಗ್ತಿತ್ತಲ್ಲ. ಇಲ್ಲಿ ಪೂಜೆ ಕೂತವ್ರು ಎಲ್ಲಿ ಹೋದರು? ಇವರನ್ನು ಮತ್ತು ಆ ಎರಡು ಜೋಡಿಯನ್ನು ಕರೀರಿ. ಕರೆದ ಮೇಲೆ ಇಲ್ಲೊಂದು ಪ್ರಸಾದ ಕೊಡಲಿಕ್ಕೆ ಉಂಟು ಎಲ್ಲರಿಗೂ. ಆಮೇಲೆ ನೀವು ನಮಗೊಂದು ದಕ್ಷಿಣೆ ಕೊಟ್ಟರೆ ನಾವು ಹೋಗ್ತೀವಿ. ಬೆಳಗ್ಗೆ ಬೇಗ ಬಂದಿದ್ದಲ್ಲ, ನಾಳೆ ಬೇರೆ ಬರಬೇಕು. ಓ, ಈಗ ನಾಳೆನೂ ಪೂಜೆ ಅದೆಯಾ?
ಇದು ಎಷ್ಟು ದಿವಸದ ಪೂಜೆ ಹಂಗಾರೆ?
ನಾಳೆ ಇಷ್ಟೆಲ್ಲ ಏನಿಲ್ಲ, ಸ್ವಲ್ಪ ಅದು ನಮಗೆ ಅಂತ ಗೊತ್ತಾಗಲ್ಲ ಮಾರ್ರ. ಭಟ್ರ ಮಕ್ಕಳು ಹೇಳ್ದಂಗೆ ನಾವು ಮಾಡೋದಲ್ಲ. ನಾಳೆ ಒಂದು ಎಂಥದೋ ಶಾಂತಿ ಮಾಡಬೇಕು ಅಂತ ಹೇಳ್ಯಾರೆ. ಇಷ್ಟೆಲ್ಲ ಇಲ್ಲ, ಜನ ಎಲ್ಲ ನಾಳೆಗೆಲ್ಲ ಕರೀಲ್ಲ. ಭಟ್ರು ಬಂದು ಇಬ್ಬರು ಯಾರು ಬಂದು ಮಾಡಿ ಮುಗಿಸ್ಕೊಟ್ಟು ಹೋತಾರಂತೆ.
ಅಲ್ಲ, ನಿಮ್ಮದು ಒಳ್ಳೆ ಕತೆ ಆಯ್ತಲ್ಲ. ನಮಗೆ ಗೊತ್ತಿಲ್ಲ ಏನೋ ಭಟ್ರ ಮಕ್ಕಳು ಹೇಳ್ತಾರೆ ಅಂದರೆ ನಿಮ್ಮ ಅನುಕೂಲಕ್ಕೆ ಹೇಳಿದ್ದು ಮಾರ್ರ. ನೀವು ಹಂಗೆಲ್ಲ ನಮ್ಮ ತಲೆ ಮೇಲೆ ಹಾಕ್ಬೇಡಿ ಎಲ್ಲದನ್ನು.
ಇಲ್ಲ ಇಲ್ಲ, ಮಾತಿಗೆ ಹೇಳಿದ್ದು, ಮಾತಿಗೆ ಹೇಳಿದ್ದು. ಈಗ ಆತು. ಈಗ ಸರಿತಾ, ಪೂರಿತನ ಗಂಡ ಎತ್ಲಾಗ ಹೋದ್ರೆ ಕರ್ದಿದ್ರೆ ಆತಿತ್ತು. ಒಂದು ಕೆಲಸ ಮಾಡೋಣ, ನಾವೆಲ್ಲ ಮನೆಗೆ ಹೋಗೋಣ, ಅವ್ರು ಬರ್ಲಿ, ಬಂದು ಪ್ರಸಾದ ತಗೊಂಡಾತಲ್ಲ. ಪಲ್ಲವಿ ಗಂಡ, ಜಲ್ಜ ಬಾಬಾ ಎಲ್ಲ ಪ್ರಸಾದ ತಗೊಂಡ್ರಲ್ಲ?
ಹ್ಞೂ ಹ್ಞೂ, ಪ್ರಸಾದ ಎಲ್ಲ ತಗೊಂಡು ಆತು. ನಮಗೂ ಹೊತ್ತಾತು ಮಾರ್ರ. ಈಗ ಇದ್ದಕ್ಕಿದ್ದಂತೆ ಹೇಳಿದ್ದು ಎಲ್ಲ ಅಲ್ಲಿದ್ದಲ್ಲೇ ಬಿಟ್ಟು ಬಂದೀವಿ. ಹೊರಡ್ಬೇಕು ನಾವೀಗ. ಮನೆಗೊಂದು ಹೋಗೋದೆ ಅಂತ ಇಲ್ಲೇ ಎಲ್ಲರೂ ಸಿಕ್ಕಾಗಿದೆ, ಮಾತಾಡಾಗ್ಯದಲ್ಲ, ಮನೆಗಿನಿಗೊಂದು ಅಂತ ನಾವು ಇಲ್ಲೇ ಎಲ್ಲರೂ ಊಟ ಹಾಕು ಒಂದು ಮುಷ್ಟಿ ಉಂಡ್ಕೊಂಡು ಹೊರಡ್ತೀವಿ ನಾವು.
ಅಯ್ಯೋ ಬಾವ, ನೀವು ಹಂಗೊಂದು ಹೇಳ್ಬೇಡಿ. ಮನೆಗೆ ಬರ್ಬೇಕಪ್ಪ, ಇಷ್ಟು ಹತ್ರಕ್ಕೆ ಬಂದು ಮನೆಗೆ ಬರ್ದೆ ಹೋದರೆ. ಬಲ್ಲಿ ಬಲ್ಲಿ ಬಲ್ಲಿ. ಊಟ ಅನ್ನಕ್ಕೆ ಈಗ ಶಾಮಿಯನ್ನ ನಮ್ಮನೆ ಹತ್ರನೇ ಈಚೆಗೆ ಅಂಗಳದಲ್ಲಿ ಹಾಕಿದ್ದು, ಒಳ್ಳೆ ಊಟ. ಮನೆಗೆ ಹೋಗಿ ಕುತ್ಕೊಂಡಿರೋಣ. ನಡೀರಿ ಸರಿತಾ, ಹೋಗೋಣ. ಪೂರಿತನ ಗಂಡ ಬಂದಿಲ್ಲಿ ಪ್ರಸಾದ ತಗೊಬತ್ತಾರೆ, ನಾವು ಮನೆಗೆ ಹೋಗೋಣ. ಎಲ್ಲ ಹೋಗೋಣ. ಪಲ್ಲವಿ, ಗಂಡನ ಕರ್ಕೊಂಬಾ ಮಗಳೇ.
ಹೌದು ಮಾವ, ಇಷ್ಟತ್ರ ಬಂದು ಮನೆಗೆ ಬರದೆ ಹೋಗ್ಬೇಡಿ ನೀವು. ಮನೆಗೆ ಬರದೆ ಹೋಗೋದು ಅಂತ ಹೇಳಕ್ಕೆ ಇವತ್ತು ಹೋಗಂಗೆ ಇಲ್ಲಲ್ಲ. ಇವತ್ತೊಂದು ದಿವಸ ಉಳಿದು ಹೋಗಿ, ನಾಳೆ ಹೋದ್ರು ಸಹಿ. ಪಲ್ಲವಿ, ಅನಿಲಣ್ಣ, ಹೋಗೋಣ ನಡೀರಿ, ಮನೆಗೆ ಹೋಗೋಣ ಎಲ್ಲರೂ.